ಭಾರತದ ಸ್ಟಾರ್ ಟೆನ್ನಿಸ್ ಆಟಗಾರ್ತಿ saniya mirza ಪಾಕಿಸ್ತಾನಿ ಕ್ರಿಕೆಟಿಗ ಶೋಯೆಬ್ ಮಲಿಕ್ ವಿಚ್ಛೇದನ ಪಡೆದರು. ಡಿವೋರ್ಸ್ ಬಳಿಕ ಶೋಯೆಬ್ ಮಲಿಕ್ ಪಾಕಿಸ್ತಾನಿ ನಟಿ ಸನಾ ಜಾವೇದ್ ಅವರನ್ನ ಮದುವೆಯಾದ್ರು. ಆದ್ರೆ saniya mirza ತಮ್ಮ ಮಗನೊಂದಿಗೆ ವಾಸ ಮಾಡ್ತಿದ್ದಾರೆ. ಕೆಲವು ದಿನಗಳ ಹಿಂದೆ saniya mirza ಒಂದು ಪ್ರಮುಖ ಹೇಳಿಕೆ ಕೊಟ್ಟಿದ್ರು. ಅದಾದ ನಂತರ ಅವರು ತಮ್ಮ ಜೀವನದಲ್ಲಿ ಹೊಸ ಸಂಗಾತಿಯನ್ನ ಹುಡುಕೋಕೆ ಪ್ರಾರಂಭಿಸಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದ್ವು. ಭಾರತದ ಜನಪ್ರಿಯ the great Indian Kapil ಶೋನ ಸಂಚಿಕೆಯೊಂದರಲ್ಲಿ ಭಾರತದ ಟೆನ್ನಿಸ್ ತಾರೆ saniya mirza ಕಾಣಿಸಿಕೊಂಡಿದ್ರು. ಅವರು ಭಾರತದ ಮಹಿಳಾ ಬಾಕ್ಸರ್ ಮೇರಿ ಕೋಮ್ ಮತ್ತು ಒಲಿಂಪಿಕ್ ಪದಕ ವಿಜೇತೆ ಬ್ಯಾಡ್ಮಿಂಟನ್ ಆಟಗಾರ್ತಿ ಸೈನಾ ನೆಹ್ವಾಲ್ ಅವರೊಂದಿಗೆ ಪ್ರದರ್ಶನ ನೀಡಿದ್ರು. ಈ ಕಾರ್ಯಕ್ರಮದ ಪ್ರೋಮೋ ಆ ಸಮಯದಲ್ಲಿ ಸಖತ್ ಸೌಂಡ್ ಮಾಡಿತ್ತು. ಪ್ರೋಮೋದಲ್ಲಿ ಸಾನಿಯಾ ತನ್ನ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿರ್ತಾರೆ. saniya mirza ಜೊತೆ ಶಾರುಖ್ ಖಾನ್ ತಮ್ಮ ಬಗ್ಗೆ ಸಿನಿಮಾ ಮಾಡಿದ್ರೆ ಅದರಲ್ಲಿ ಅವರ ಪ್ರೇಮಿಯ ಪಾತ್ರವನ್ನ ನಿರ್ವಹಿಸಬೇಕು ಅಂತ ಹೇಳಿದ್ದನ್ನ ಕಪಿಲ್ ಶರ್ಮಾ ಪ್ರೋಮೋದಲ್ಲಿ ನೆನಪಿಸಿಕೊಂಡಿದ್ದಾರೆ. ಕಪಿಲ್ ಶರ್ಮಾ ಅವರ ಈ ಮಾತನ್ನ ಕೇಳಿದ ಸಾನಿಯಾ ಇದೀಗ ನಾನು ಮೊದಲು ನನ್ನ ಪ್ರೀತಿಯನ್ನ ಹುಡುಕ್ಬೇಕು ಅಂತ ಉತ್ತರಿಸಿದ್ರು. ಇದರಿಂದಾಗಿ ಸಾನಿಯಾ ಮತ್ತೆ ಮದುವೆ ಆಗ್ತಾರೆ ಎಂಬ ವದಂತಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಬ್ಬಿದ್ವು. ಅಲ್ಲದೆ ಅವರ ಈ ಉತ್ತರವನ್ನ ಕೇಳಿ ಅವರ ಅಭಿಮಾನಿಗಳು ಶೋಯೆಬ್ ಮಲಿಕ್ಗೆ ವಿಚ್ಛೇದನ ನೀಡಿದ ನಂತರ ಸಾನಿಯಾ ಈಗ ಬದಲಾಗಿದ್ದಾರೆ ಅಂತ ಖುಷಿ ಪಟ್ರು. saniya mirza ಅವರ ಕುಟುಂಬ ವರ್ಷಗಳ ಹಿಂದೆ ಸಾನಿಯಾ ಮತ್ತು ಶೋಯೆಬ್ ಬೇರ್ಪಟ್ಟಿದ್ದಾರೆ ಅಂತ ದೃಢಪಡಿಸಿತ್ತು. ಆಗಿನಿಂದ ಜನಮನದಿಂದ ದೂರವೇ ಇದ್ದ saniya mirza ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಭಾರತದ ಸ್ಟಾರ್ ಟೆನ್ನಿಸ್ ಆಟಗಾರ್ತಿ saniya mirza ಪಾಕಿಸ್ತಾನಿ ಕ್ರಿಕೆಟಿಗ ಶೋಯೆಬ್ ಮಲಿಕ್ ವಿಚ್ಛೇದನ ಪಡೆದರು. ಡಿವೋರ್ಸ್ ಬಳಿಕ ಶೋಯೆಬ್ ಮಲಿಕ್ ಪಾಕಿಸ್ತಾನಿ ನಟಿ ಸನಾ ಜಾವೇದ್ ಅವರನ್ನ ಮದುವೆಯಾದ್ರು. ಆದ್ರೆ saniya mirza ತಮ್ಮ ಮಗನೊಂದಿಗೆ ವಾಸ ಮಾಡ್ತಿದ್ದಾರೆ. ಕೆಲವು ದಿನಗಳ ಹಿಂದೆ saniya mirza ಒಂದು ಪ್ರಮುಖ ಹೇಳಿಕೆ ಕೊಟ್ಟಿದ್ರು. ಅದಾದ ನಂತರ ಅವರು ತಮ್ಮ ಜೀವನದಲ್ಲಿ ಹೊಸ ಸಂಗಾತಿಯನ್ನ ಹುಡುಕೋಕೆ ಪ್ರಾರಂಭಿಸಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿದ್ವು. ಭಾರತದ ಜನಪ್ರಿಯ the great Indian Kapil ಶೋನ ಸಂಚಿಕೆಯೊಂದರಲ್ಲಿ ಭಾರತದ ಟೆನ್ನಿಸ್ ತಾರೆ saniya mirza ಕಾಣಿಸಿಕೊಂಡಿದ್ರು. ಅವರು ಭಾರತದ ಮಹಿಳಾ ಬಾಕ್ಸರ್ ಮೇರಿ ಕೋಮ್ ಮತ್ತು ಒಲಿಂಪಿಕ್ ಪದಕ ವಿಜೇತೆ ಬ್ಯಾಡ್ಮಿಂಟನ್ ಆಟಗಾರ್ತಿ ಸೈನಾ ನೆಹ್ವಾಲ್ ಅವರೊಂದಿಗೆ ಪ್ರದರ್ಶನ ನೀಡಿದ್ರು. ಈ ಕಾರ್ಯಕ್ರಮದ ಪ್ರೋಮೋ ಆ ಸಮಯದಲ್ಲಿ ಸಖತ್ ಸೌಂಡ್ ಮಾಡಿತ್ತು. ಪ್ರೋಮೋದಲ್ಲಿ ಸಾನಿಯಾ ತನ್ನ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿರ್ತಾರೆ. saniya mirza ಜೊತೆ ಶಾರುಖ್ ಖಾನ್ ತಮ್ಮ ಬಗ್ಗೆ ಸಿನಿಮಾ ಮಾಡಿದ್ರೆ ಅದರಲ್ಲಿ ಅವರ ಪ್ರೇಮಿಯ ಪಾತ್ರವನ್ನ ನಿರ್ವಹಿಸಬೇಕು ಅಂತ ಹೇಳಿದ್ದನ್ನ ಕಪಿಲ್ ಶರ್ಮಾ ಪ್ರೋಮೋದಲ್ಲಿ ನೆನಪಿಸಿಕೊಂಡಿದ್ದಾರೆ. ಕಪಿಲ್ ಶರ್ಮಾ ಅವರ ಈ ಮಾತನ್ನ ಕೇಳಿದ ಸಾನಿಯಾ ಇದೀಗ ನಾನು ಮೊದಲು ನನ್ನ ಪ್ರೀತಿಯನ್ನ ಹುಡುಕ್ಬೇಕು ಅಂತ ಉತ್ತರಿಸಿದ್ರು. ಇದರಿಂದಾಗಿ ಸಾನಿಯಾ ಮತ್ತೆ ಮದುವೆ ಆಗ್ತಾರೆ ಎಂಬ ವದಂತಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಬ್ಬಿದ್ವು. ಅಲ್ಲದೆ ಅವರ ಈ ಉತ್ತರವನ್ನ ಕೇಳಿ ಅವರ ಅಭಿಮಾನಿಗಳು ಶೋಯೆಬ್ ಮಲಿಕ್ಗೆ ವಿಚ್ಛೇದನ ನೀಡಿದ ನಂತರ ಸಾನಿಯಾ ಈಗ ಬದಲಾಗಿದ್ದಾರೆ ಅಂತ ಖುಷಿ ಪಟ್ರು. saniya mirza ಅವರ ಕುಟುಂಬ ವರ್ಷಗಳ ಹಿಂದೆ ಸಾನಿಯಾ ಮತ್ತು ಶೋಯೆಬ್ ಬೇರ್ಪಟ್ಟಿದ್ದಾರೆ ಅಂತ ದೃಢಪಡಿಸಿತ್ತು. ಆಗಿನಿಂದ ಜನಮನದಿಂದ ದೂರವೇ ಇದ್ದ saniya mirza ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.